ವಾಮಾಚಾರ ಮಾಡಿದ್ದು ಅಂತ ಒಂದು ಊಹಾಪೋಹಗಳು ಇವತ್ತು ಕೇಳಿ ಬರ್ತಾ ಇದೆ. ಅದೇ ವಿಷಯದಲ್ಲಿ ಇವತ್ತು ನಾವು ಅಣ್ಣಪ್ಪ ಪಂಜುರ್ಲಿಗೆಲ್ಲ ಪ್ರಾರ್ಥನೆ ಮಾಡಿದೆವು. ಅಲ್ಲಿ ಹೆಣ ಹೋಗಿದ್ದೇಕೆ, ಅಲ್ಲಿ ಬುರುಡೆ ಹೇಗೆ ಬಂತು, ವಾಮಾಚಾರದ ಮಡಿಕೆಗಳೆಲ್ಲ ಹೇಗೆ ಬಂತು, ಅದು ಇನ್ನು ತನಿಖೆ ಆಗ್ಲೇಬೇಕು. soujanya ಅತ್ಯಾಚಾರ ಪ್ರಕರಣ ಉಂಟಲ್ಲ, ಇದರಲ್ಲಿ ಕನೆಕ್ಟ್ ಆಗ್ತದೆ, 100% ಆಗ್ತದೆ. ಇದರಲ್ಲಿ ನಮ್ಮ ಆರ್ ಅಶೋಕ್ ಅವರು ಸತ್ಯವೋ, ವೀರೇಂದ್ರ ಹೆಗ್ಡೆ ಅವರು ಸತ್ಯ ಹೇಳ್ತಾ ಇದ್ದಾರೋ ಗೊತ್ತಾಗ್ಬೇಕಲ್ಲ. ಶಾಸಕನಾಗ್ಲಿ, ಸಂಸದನಾಗ್ಲಿ, ಒಂದು ಮಿನಿಸ್ಟರ್ ಆಗ್ಲಿ, ಒಬ್ಬರ ಮೇಲೆ ಆರೋಪ ಬಂದಾಗ ಇಮಿಡಿಯೇಟ್ಲಿ ಇದೇ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡಿ ಈಶ್ವರಪ್ಪನವರನ್ನ ರಾಜೀನಾಮೆ ಕೊಡಿಸಿದ್ದಾರೆ. ಯಾಕೆ? ಧರ್ಮಸ್ಥಳ ಅತ್ಯಾಚಾರ ಕೊಲೆ ಪ್ರಕರಣದ ಬುರುಡೆ ಪ್ರಕರಣದಲ್ಲಿ ಯಾರ ಮೇಲೆ ಆರೋಪ ಇದೆ ಅವರನ್ನ ಯಾರು ರಾಜೀನಾಮೆ ಕೇಳ್ತಾ ಇಲ್ಲ ಯಾಕೆ? ದೊಡ್ಡವರಿಗೆ ನಾನು ಹೇಳುದು, ನೀವೇ ಆಲೋಚನೆ ಮಾಡಿ. ನಿಮ್ಗೆ ಅದು ಕೆಟ್ಟ ಹೆಸರು ಬರೋದು ಬೇಡ, ನಿಮ್ಮ ಇದ್ರಲ್ಲಿ ನೀವು ರಾಜೀನಾಮೆ ಕೊಡಿ. ಅವನು ಸುಳ್ಳು ಹೇಳಿದ ಅಂತ ಒಂದು ಸಂಶಯ ಸ್ಟಾರ್ಟ್ ಆಯ್ತಾ, ಆ ಸಂಶಯವೇ ನಿಜವಾಯ್ತಾ? ಈಗ ಅದು ಸಂಶಯ ನಿಜ ಆದ್ರೆ ಮಿನಿ ಒತ್ತಡ ಅಂತ 6 ತಿಂಗಳ ಮುಂಚೆ ಜಯಂತ್ ಟಿ ಅವರು ಸಹ ಹೇಳಿದ್ರು, ಇಲ್ಲಿ ವಾಮಾಚಾರ ಆಗುವ ವ್ಯವಸ್ಥೆ ಆಗ್ತಾ ಇದೆ ಇಲ್ಲಿ ಮೋಸ್ಟ್ಲಿ ಅಂತ ಆವಾಗ್ಲೇ ಒಂದು ಹೇಳಿದ್ರು. ಅದೀಗ ಸತ್ಯ ಆಯ್ತು. ತನಿಖೆ ಮುಗಿದ ಮೇಲೆ ಅದು ಏನಂತ ಗೊತ್ತಾದ ಮೇಲೆ ನಾವು ರಿಯಾಕ್ಷನ್ ಮಾಡುವ ಅದಕ್ಕೆ. ಯಾಕಂದ್ರೆ ಫೇಕ್ ನ್ಯೂಸ್ ಕೊಟ್ಟು ಸಮಾಜವನ್ನ ಹಾಳು ಮಾಡ್ತಾ ಇದ್ದಾರೆ.
ಹೌದೌದು.
ಸಮಾಜವನ್ನ ಹಾಳು ಮಾಡುವ ಕೆಲಸ ಮೀಡಿಯಾದ್ದಲ್ಲ. ಅವರೇ ಹೇಳಿದ್ದಾರೆ ಇಲ್ಲಿ ವಾಮಾಚಾರ ಆಗಿರ್ಬೇಕು ಅಂತ. ಅವರ ಗುಡ್ಡೆಗೆ ಇನ್ನೊಬ್ಬರು ಯಾರು ಥರ್ಡ್ ಪರ್ಸನ್ ಹೋಗ್ಲಿಕ್ಕಿಲ್ಲ. ಇಷ್ಟು ವರ್ಷದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರೇ, SIT team ಮುಖ್ಯಸ್ಥರೇ, ನಿಮ್ಗೆ ಕೈ ಮುಗಿದು ಹೇಳ್ತಾ ಇದ್ದೇನೆ, ನೀವು ಇತಿಹಾಸದ ಪುಟದಲ್ಲಿ ಸೇರ್ತೀರಿ.
ಹೌದೌದು.
ಸತ್ಯವನ್ನ ಹೊರಗೆ ಹಾಕಿ. ಒಂದು ಬುರುಡೆ ಸಿಕ್ಕರೆ ಸಹ ಅದು ಕ್ರೈಮೆ, 1000 ಬುರುಡೆ ಸಿಕ್ಕರೆ ಸಹ ಕ್ರೈಮೆ. ಇದು ನಮ್ಮ ಭೈರವನ ಭೂಮಿ, ಹೇಳ್ತಾ ಇದ್ದೇನೆ. ಬೆರಳೆಣಿಕೆ ದಿನದಲ್ಲಿ ಅತ್ಯಾಚಾರಿಗಳ ಬಂಧನವಾಗುತ್ತೆ, ಇದು ಶತಸಿದ್ಧ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ರವಿ ಅವರು ಮತ್ತೊಮ್ಮೆ ಬಂದಿದ್ದಾರೆ. ಧರ್ಮಸ್ಥಳದಲ್ಲಿ ಇತ್ತೀಚಿನ SIT ಕಾರ್ಯಾಚರಣೆ ಬಗ್ಗೆ ನಾವು ಮಾತಾಡ್ಲಿಕ್ಕಿದ್ದೇವೆ. ನಮಸ್ತೆ ರವಿ ಸರ್. ಈಗ SIT ಕಾರ್ಯಾಚರಣೆ ಈಗ ಎರಡನೇ ಹಂತದ ಕಾರ್ಯಾಚರಣೆಗೆ ಕ್ಷಣಗಣನೆ ಆಗ್ತಾ ಇದೆ. ಏನು ಅನಿಸ್ತಾ ಇದೆ ನಿಮ್ಗೆ ಈಗಿನ ಬೆಳವಣಿಗೆ?
sanchari studio ವೀಕ್ಷಕರಿಗೆ ಧನ್ಯವಾದಗಳು, ನಮಸ್ತೆ. ಈಗಿನ ಬೆಳವಣಿಗೆ ಚಂದ ಕಾಣಿಸ್ತದೆ, ಆದ್ರೆ ಇವತ್ತಿನ ಒಂದು ಸ್ಟೋರಿ ನಾವು ಮಾತಾಡುವ. ಇವತ್ತು ಸಂಕ್ರಾಂತಿ ದಿನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಹಾಗೆ ಶಿವನ ತಲೆ ಮೇಲೆ ಇರುವುದು ಗಂಗೆ. ಗಂಗೆ ಬಿಟ್ರೆ ಈ ಭಾರತ ದೇಶದ ಇತಿಹಾಸದಲ್ಲಿ ಶಿವನ ತಲೆ ಮೇಲೆ ಇರುವ ಒಂದು ದೈವ ಅಂದ್ರೆ ಅಣ್ಣಪ್ಪ ಪಂಜುರ್ಲಿ. ನಮ್ಮ ಮಂಜುನಾಥ ಕದ್ರಿ ಮಂಜುನಾಥ ಕ್ಷೇತ್ರದಲ್ಲಿ, ಅಂದ್ರೆ ಧರ್ಮಸ್ಥಳಕ್ಕಿಂತ ಆದಿ ಭೂಮಿ ಇದು ನಮ್ಮದು ಕದ್ರಿ ಮಂಜುನಾಥ ಕ್ಷೇತ್ರ. ಇವತ್ತಲ್ಲಿ ಪ್ರಾರ್ಥನೆ ಮಾಡಿದೆವು ನಾವು. ಏನಂತ, ಮೊನ್ನೆ ಕುಡಿಕೆಗಳು ಸಿಕ್ಕಿತು, ಮಡಿಕೆ, ಅದು ವಾಮಾಚಾರ ಮಾಡಿದ್ದು ಅಂತ ಒಂದು ಊಹಾಪೋಹಗಳು ಇವತ್ತು ಕೇಳಿ ಬರ್ತಾ ಇದೆ.
ಹೌದು.
ಅದೇ ವಿಷಯದಲ್ಲಿ ಇವತ್ತು ನಾವು ಅಣ್ಣಪ್ಪ ಪಂಜುರ್ಲಿಗೆಲ್ಲ ಪ್ರಾರ್ಥನೆ ಮಾಡಿದೆವು, ಆದಷ್ಟು ಬೇಗ ಸತ್ಯ ಹೊರಗೆ ಬರ್ತದೆ, ಇಡೀ ದೇಶಕ್ಕೆ ನ್ಯಾಯ ಸಿಗ್ಲಿ. soujanya ಎನ್ನುವ ಆತ್ಮಕ್ಕೆ ಆ ಬುರುಡೆಯ ಅತೃಪ್ತಿ ಆತ್ಮಗಳೆಲ್ಲ ಒದ್ದಾಡ್ತಾ ಇದೆ ಅಲ್ಲಿ ಬಂಗ್ಲಾಗುಡ್ಡೆ ಎಂಬ ಒಂದು ಸ್ಥಳದಲ್ಲಿ.
ಹೌದು.
ಅದು ರಿಸರ್ವ್ ಫಾರೆಸ್ಟ್ ಲ್ಯಾಂಡ್. ಅಲ್ಲಿ ಹೆಣ ಹೋಗಿದ್ದೇಕೆ, ಅಲ್ಲಿ ಬುರುಡೆ ಹೇಗೆ ಬಂತು, ವಾಮಾಚಾರದ ಮಡಿಕೆಗಳೆಲ್ಲ ಹೇಗೆ ಬಂತು, ಅದು ಇನ್ನು ತನಿಖೆ ಆಗ್ಲೇಬೇಕು, ಮಾಡೇ ಮಾಡ್ತದೆ ನಮ್ಮ ಇಲಾಖೆ.
ಹೌದು.
ಆದ್ರೆ ಬಂದದ್ದು ಹೇಗೆ ಅಂತ ಆಗ್ಬೇಕು ಈಗ.
ಒಂದೇ ಕಡೆ ಅಲ್ಲಿ ರಾಶಿ ಹಣಗಳು ಅಂತ ಈಗ ವಿಠಲ್ ಗೌಡ್ರು.
ಅದೇ ವಿಷಯದಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದ್ದು, ಆದಷ್ಟು ಬೇಗ ನಮ್ಗೆ ಈ ಬುರುಡೆಯ ಪ್ರಕರಣ ಹೊರಗೆ ಬರಬೇಕು. soujanya ನ್ಯಾಯಪರ ಹೋರಾಟಕ್ಕೆ ಇದೇ SIT ತನಿಖೆಯಿಂದವೇ ನಮಗೆ ತಳುಕಾಗ್ತದೆ ಅದು. ಇದು ನೀಟಾಗಿ ಎನ್ಕ್ವೈರಿ ಆದ್ರೆ ಇದರಲ್ಲಿ soujanya ಹೋರಾಟ ಸಹ ಕನೆಕ್ಟಿಂಗ್ ಆಗ್ಲೇಬೇಕು, ಹಾಗೆ ಆಗ್ತದೆ.
ಹೌದು.
soujanya ಅತ್ಯಾಚಾರ ಪ್ರಕರಣ ಉಂಟಲ್ಲ, ಇದರಲ್ಲಿ ಕನೆಕ್ಟ್ ಆಗ್ತದೆ, 100% ಆಗ್ತದೆ ಅದು.
ಹ್ಮ್ ಹ್ಮ್ ಹೌದೌದು ಹೌದು ಹೌದು
ಇಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೇನೆ, 100% ಅದು ಅದಕ್ಕೆ ಕನೆಕ್ಟ್ ಆಗಿಯೇ ಆಗ್ತದೆ, ಬಂದೇ ಬರ್ತದೆ ಅದು.
ಹೌದು
ಅದು ನಮ್ಮ ನಂಬಿಕೆ. ಇವತ್ತು ಪ್ರಾರ್ಥನೆ ಎಲ್ಲ ಆಯ್ತು, ಅದೇ ಬುರುಡೆ ಪ್ರಕರಣದ್ದೇ ಏನು ಆಗ್ತದೆ ಅಂತ. ಅದು ಇವತ್ತು ಒಳ್ಳೆ ನಮ್ಗೆ ಒಳ್ಳೆ ಆಶೀರ್ವಾದ ಸಿಕ್ಕಿದೆ, ಒಳ್ಳೆ ಪಾಸಿಟಿವ್ ನಮ್ಗೆ ಒಂದು ಒಳ್ಳೆ ಉತ್ತರ ಸಿಕ್ಕಿದೆ. ಅದು ನಾವು ಈ ಪ್ರಕರಣ ಅಂತ್ಯ ಮುಗಿದ ಮೇಲೆ, ಫುಲ್ ಸ್ಟಾಪ್ ಆದ ಮೇಲೆ ಏನೇನ್ ನಮ್ಗೆ ಇವತ್ತು ಪಾಸಿಟಿವ್ ಸಿಕ್ಕಿದೆ ಅದನ್ನ ನಾವು ಅವತ್ತು ಹೇಳ್ತೀವಿ. ಈಗ ಹೇಳಿದ್ರೆ ಅದೇನೋ ಒಂದು ಹೇಳಿದಾಗೆ ಆಗ್ತದೆ, ಅದು ಬೇಡ.
ಹೌದು.
ಬುರುಡೆ ಪ್ರಕರಣ ಆಯ್ತು, ಮಡಿಕೆ ಇದ್ದು ಈಗ ತನಿಖೆ ಆಗ್ಲೇಬೇಕು, ಮಾಡಿಯೇ ಮಾಡ್ತಾರೆ. ಮತ್ತೆ ವಿಠಲ್ ಗೌಡ್ರು ಬಂದಿದ್ದಾರೆ. ಅವರು ಮೊನ್ನೆ ಅಲ್ಲಿ ಮಾಜರು ಇದಕ್ಕೆ ಹೋಗುವಾಗ ಅಲ್ಲಿ 4-5 ಬುರುಡೆಗಳು ಪತ್ತೆಯಾಗಿದೆ ಅಂತ ಎಲ್ಲ ಹೇಳ್ತಾರೆ.
ಒಂದು ಸಲ 3, ಮತ್ತೊಂದು ಸಲ ಹೋದಾಗ 5 ಬುರುಡೆ, 8 ಒಟ್ಟಿಗೆ.
ಒಟ್ಟಿಗೆ 8. ಅಲ್ಲಿ ಆಲ್ರೆಡಿ ಈಗ SIT ಅವರು ಸಹ ವಿಡಿಯೋ ಮಾಡಿ ಹೋಗಿದ್ದಾರೆ ಅಂತ ಗೊತ್ತಾಗಿದೆ ನಮ್ಗೆ. ವಿಠಲ್ ಗೌಡ್ ಮಾಜರಿಗೆ ಹೋಗುವಾಗ ಅದು ಸಹ ತನಿಖೆ ಆಗ್ತದೆ, ಆಗ್ಲೇಬೇಕು, ಮಾಡಿಯೇ ಮಾಡ್ತಾರೆ.
ಹೌದು, ಜೊತೆಯಲ್ಲಿ ಹೋಗುವಾಗ. ಹೌದು. ಹ್ಮ್
ಇನ್ನೊಂದು ಇದೇ ವಿಷಯದಲ್ಲಿ ನಾನು ಹೇಳಲೇಬೇಕು, ವೀರೇಂದ್ರ ಹೆಗ್ಡೆ ಅವರು 9/10/2012ರಲ್ಲಿ soujanya ಅತ್ಯಾಚಾರ ಕೊಲೆ ಪ್ರಕರಣ ಆಗುವಾಗ ನಾನೇ ಖುದ್ದಾಗಿ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಅವರಿಗೆ ನಾನು ಫೋನ್ ಮಾಡಿ ಹೇಳಿದ್ದೇನೆ, ತನಿಖೆಯನ್ನ ತೀವ್ರಗೊಳಿಸಿ ಸತ್ಯವನ್ನ ಹೊರಗೆ ಹಾಕಿ ಅಂತ.
ಹ್ಮ್
ಮೊನ್ನೆ ಒಂದು ಚಾನೆಲ್ ಅಲ್ಲಿ ಕೂತ್ಕೊಂಡು ಇದೇ ಆರ್ ಅಶೋಕ್ ಅವರು ನನಗೆ ಹೆಗ್ಡೆ ಅವರು ಫೋನ್ ಮಾಡ್ಲಿಲ್ಲ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಸಹ ತನಿಖೆ ಆಗ್ಬೇಕಲ್ಲ, ಮಾಡ್ಲೇಬೇಕಲ್ಲ.
ಹೌದೌದು ಹೌದು ಹೌದು. ಯಾರಾದ್ರೂ ಒಬ್ರು ಸುಳ್ಳು ಹೇಳಿರ್ಬೇಕಲ್ಲ.
ಎರಡರಲ್ಲಿ ಅದರಲ್ಲಿ ಸತ್ಯ ಯಾವುದು ಅಂತ ಸಮಾಜಕ್ಕೆ ಗೊತ್ತಾಗ್ಬೇಕಲ್ಲ.
ಹೌದು
ಇದರಲ್ಲಿ ನಮ್ಮ ಆರ್ ಅಶೋಕ್ ಅವರು ಸತ್ಯವೋ, ವೀರೇಂದ್ರ ಹೆಗ್ಡೆ ಅವರು ಸತ್ಯ ಹೇಳ್ತಾ ಇದ್ದಾರೋ ಗೊತ್ತಾಗ್ಬೇಕಲ್ಲ. ಇದು ಗೊತ್ತಾದ್ರೇನೆ ಸತ್ಯ ಹೊರಗೆ ಬರುದು, ನ್ಯಾಯ ಸಿಗುದು ಸೌಜನ್ಯನಿಗೆ.
ಹೌದು
ಇದರಲ್ಲಿ ಪ್ರತಿಯೊಂದು ಪಾಯಿಂಟ್ಸ್ ಅನ್ನು ಸಹ ಇಡೀ SIT ಇಲಾಖೆ ಆಗ್ಲಿ ಸರ್ಕಾರ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಯಾರ್ಯಾರು ಏನೇನ್ ಹೇಳಿದ್ದಾರೆ. ಬುರುಡೆ ಪ್ರಕರಣ ಆಗುವಾಗ ಮಾಜಿ ಪಂಚಾಯತಿ ಅಧ್ಯಕ್ಷ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಸಹ ಫೈಂಡ್ ಔಟ್ ಮಾಡಿ ಇಟ್ಟಿದ್ದಾರೆ. ಫಾರೆನ್ಸಿಕ್ ಲ್ಯಾಬ್ ನ ಡಾಕ್ಟರ್ ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಊತ ಹಾಕಿದ್ದೇವೆ ನಾವು ಅಂತ, ಅದನ್ನು ಸಹ ಅಬ್ಸರ್ವ್ ಮಾಡ್ತಾ ಇದೆ.
ಹೌದು ಹೌದು ಹೌದು
ಪ್ರತಿಯೊಂದು ನಾವು ಮಾತಾಡಿದ್ ಸಹ ಡಿಪಾರ್ಟ್ಮೆಂಟ್ ಅಬ್ಸರ್ವ್ ಮಾಡ್ತಾ ಇದೆ, ಗೊತ್ತಾಯ್ತಲ್ಲ.
ಹೌದು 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 ಹೌದು
ಇದರಲ್ಲಿ ಸಹ 2 ಜನಕ್ಕೆ ನೋಟಿಸ್ ಕೊಡ್ಲೇಬೇಕಲ್ಲ.
ಹೌದು.
ಮತ್ತೆ ಇನ್ನೊಂದು ನನ್ಗೆ ಕನ್ಫ್ಯೂಸ್ ಆಗ್ತಾ ಇದೆ ಈ ರಾಜ್ಯದ ಇತಿಹಾಸದಲ್ಲಿ, ಈ ದೇಶದ ಇತಿಹಾಸದಲ್ಲಿ ತುಂಬಾ ಕನ್ಫ್ಯೂಸ್. ಯಾಕಂದ್ರೆ ಒಂದು ಪಕ್ಷದ ಶಾಸಕನಾಗ್ಲಿ, ಸಂಸದನಾಗ್ಲಿ, ಒಂದು ಮಿನಿಸ್ಟರ್ ಆಗ್ಲಿ, ಒಬ್ಬರ ಮೇಲೆ ಆರೋಪ ಬಂದಾಗ ಇದನ್ನ ನೀವು ಚರ್ಚೆ ಆಗ್ಬೇಕು ಈ ರಾಜ್ಯದಲ್ಲಿ. ಇದು ಈ ಕೇಸಿನಲ್ಲಿ, ಈ ಸಮಾಜದಲ್ಲಿ ಇದು ಚರ್ಚೆ ಆಗುವ ವಿಷಯ. ನಾನು ಇವತ್ತು ಹೇಳ್ತಾ ಇದ್ದದ್ದು, ಯಾವುದೇ ಪಕ್ಷದ ಒಂದು ಶಾಸಕ, ಸಂಸದ, ಯಾರೇ ವಕ್ತ, ಯಾರೇ ಒಂದು ಯಾರ ಮೇಲೆ ಒಂದು ಆರೋಪ ಬರ್ಲಿ, ಬಂದ ತಕ್ಷಣ ಅವರ ರಾಜೀನಾಮೆ ಕೇಳುವ ಹೋರಾಟವೇ ತೀವ್ರಗತಿಯಲ್ಲಿ ಆಗ್ತಾ ಇದ್ದದ್ದನ್ನ ನಾವು ಈ ರಾಜ್ಯದಲ್ಲಿ ಕಣ್ಣಾರೆ ಕಂಡಿದ್ದೇವೆ. ಹೇಳ್ತೇನೆ ಏನು ಅಂತ. ಈಶ್ವರಪ್ಪನವರಿದ್ರಲ್ಲ, ಅವರೊಂದು ಮಿನಿಸ್ಟರ್ ಆಗಿದ್ರು ಆ ಟೈಮಲ್ಲಿ. ಮಿನಿಸ್ಟರ್ ಆಗಿರುವಾಗ ಅದೊಂದು ಯಾರೋ ಕಾಂಟ್ರಾಕ್ಟರ್ ಒಬ್ರು ಹಗ್ಗ ತಗೊಂಡು ಆತ್ಮಹತ್ಯೆ ಆಯ್ತಲ್ಲ, ಇಮಿಡಿಯೇಟ್ಲಿ ಇದೇ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡಿ ಈಶ್ವರಪ್ಪನವರನ್ನ ರಾಜೀನಾಮೆ ಕೊಡಿಸಿದ್ದಾರೆ.
ಹ್ಮ್
ಯಾಕೆ? ತನಿಖೆಯನ್ನು ಮಾಡುವಾಗ ಅವರ ಮೇಲೆ ಒತ್ತಡ ಹೇರುತ್ತಾರೆ ಎನ್ನುವ ಸಂಶಯದಿಂದ ಅಪೋಸಿಟ್ ಪಾರ್ಟಿಗಳು ಹೋರಾಟ ಮಾಡಿ ಆ ವ್ಯಕ್ತಿಗಳಿಂದ ನಾವು ಕಣ್ಣಾರೆ ನೋಡಿದ್ದೇವೆ. ಇಡೀ ರಾಜ್ಯದ ಜನವೇ ನೋಡಿದೆ. ಒಂದು ಬಿಜೆಪಿ ಅವ್ರದ್ದಾಯ್ತಲ್ಲ, ಕಾಂಗ್ರೆಸ್ ನಾಗೇಂದ್ರ ಅಂತ ಒಬ್ಬರು ಶಾಸಕರು ಮಿನಿಸ್ಟರ್ ಇದ್ರಲ್ಲ, ಅದೊಂದು ಯಾವುದೋ ಒಂದು ಹಣ ಒಂದು ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿ ಅವರ ಸಹ ರಾಜೀನಾಮೆ ತಕೊಂಡು ಮತ್ತೆ ಜೈಲಾಯ್ತು, ಈಗ ನ್ಯಾಯಾಲಯದಲ್ಲಿದೆ, ಅದನ್ನ ನಾವು ಮಾತಾಡ್ಲಿಕ್ಕಾಗಲ್ಲ. ರಾಜ್ಯದ ಜನರೇ ನೋಡಿದಂತ ಇಂತಿಂತ ಪ್ರಕರಣದಲ್ಲಿ ಯಾವ ಯಾವ ಹೋರಾಟದಲ್ಲಿ ಯಾವ ಯಾವ ಹುದ್ದೆ ಇದ್ದವರನ್ನ ರಾಜೀನಾಮೆ ತಕೊಂಡದ್ದು ಇತಿಹಾಸವೇ ನಮ್ಮ ಕಣ್ಣೆದುರಿಗಿದೆ. ಈ ಧರ್ಮಸ್ಥಳ ಅತ್ಯಾಚಾರ ಕೊಲೆ ಪ್ರಕರಣದ ಬುರುಡೆ ಪ್ರಕರಣದಲ್ಲಿ ಯಾರ ಮೇಲೆ ಆರೋಪ ಇದೆ ಅವರನ್ನ ಯಾರು ರಾಜೀನಾಮೆ ಕೇಳ್ತಾ ಇಲ್ಲ. ಯಾಕೆ? ನೀವು ಚರ್ಚೆ ಮಾಡ್ಬೇಕಿದನ್ನ, ಮೀಡಿಯಾಗಳು ಚರ್ಚೆ ಮಾಡ್ಬೇಕಿದನ್ನ.
ಈಗ ಅವರ ಮೇಲೆ ಆರೋಪ ಅಂತ ಹೇಳುವಾಗ ಅದಕ್ಕೆ ಎಲ್ಲಿದೆ ಸಾಕ್ಷಿ? ನೀವು ಅವರ ಹೆಸರು ಹಾಕಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಬರ್ತಾ ಇದೆ.
ಕರೆಕ್ಟ್. ಆದ್ರೆ ಯಾರ ಮೇಲೆ ಆರೋಪ ಬರ್ತದೆ, ತನಿಖೆ ಆದ ಮೇಲೆ ಆರೋಪ ಬಂದವನು ಹೌದು ಅಲ್ವೋ ಅಂತ ಒಂದು ಗೊತ್ತಾಗುದು ಆಗುವವರೆಗೆ ಅಲ್ಲ, ಆದ ಮೇಲೆ ಅದು ಆದ ಮೇಲೆ ತನಿಖೆ ಮಾಡಿ ಅದೇನಾದ್ರೂ ತಪ್ಪಿತಸ್ಥ ಅಂತ ಗೊತ್ತಾದ್ರೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ತಾರೆ, ಅದು ಕಾನೂನು ಪ್ರಕ್ರಿಯೆ ಆಗ್ತದೆ.
ಹೌದು, ತನಿಖೆ ಆಗುವವರೆಗೆ. ಹೌದು ಹೌದು ಹೌದು. ಹೌದು.
ಆರೋಪ ಬರುವಾಗ ರಾಜೀನಾಮೆ ಕೊಡ್ಲೇಬೇಕು. ಒಂದು ಸಂವಿಧಾನಿಕ ಹುದ್ದೆಯಲ್ಲಿದ್ದ ಒಂದು ವ್ಯಕ್ತಿ ಯಾರೇ ಆಗ್ಲಿ,
ಯಾಕೆ ರಾಜೀನಾಮೆ ಕೊಡ್ಬೇಕು?
ಆರೋಪ ಇಡೀ ಸಮಾಜ ಮಾಡ್ತಾ ಇದೆಯಲ್ಲ, soujanya ತಾಯಿ ಮಾಡಿದಾರಲ್ಲ, ರಾಜ್ಯಾಧ್ಯಕ್ಷನ ನೇತೃತ್ವ, ನಮ್ಮ ಭಾಜಪ ರಾಜ್ಯಾಧ್ಯಕ್ಷನ ನೇತೃತ್ವದಲ್ಲಿ ಹೋದ ಟೀಮಿನ ಎದುರುಗಡೆಯೇ soujanya ತಾಯಿ ಕುಸುಮಕ್ಕ ಆರೋಪ ಮಾಡಿದಾರಲ್ಲ, ನಾವು ಹೇಳುದು ಬಿಡಿ, ನಮ್ಮ soujanya ತಾಯಿಯೇ ಮಾಡಿದಾರಲ್ಲ, ಹಾಗಾದ್ರೆ ಯಾರು ಕೇಳ್ಬೇಕು ರಾಜೀನಾಮೆ?
ಹ್ಮ್
ಯಾರು ಕೇಳ್ತಾರೋ ಬಿಡ್ತಾರೋ, ಯಾಕಂದ್ರೆ ದೊಡ್ಡವರಲ್ಲ.
ಹ್ಮ್
ವೈಯಕ್ತಿಕವಾಗಿ ನೀವೇ ಆಲೋಚನೆ, ದೊಡ್ಡವರಿಗೆ ನಾನು ಹೇಳುದು ನೀವೇ ಆಲೋಚನೆ ಮಾಡಿ. ಇದನ್ನು ಒಂದು ನಿಮ್ಗೆ ಅದು ಕೆಟ್ಟ ಹೆಸರು ಬರೋದು ಬೇಡ. ನೀವೇ ನಿಮ್ಮ ಇದರಲ್ಲಿ ನೀವು ರಾಜೀನಾಮೆ ಕೊಡಿ, ಇನ್ನು ಸಮಾಜಕ್ಕೆ ಅರ್ಥ ಆಗ್ತದೆ, ಹಾ ಇವರು ತಪ್ಪು ಮಾಡ್ಲಿಲ್ವೋ ಏನೋ, ಅದಕ್ಕೆ ಯಾವುದೇ ಒತ್ತಡ ನನ್ನ ಮೇಲೆ ಯಾವುದೋ ಅಪವಾದ ಬರಬಾರ್ದು ಅಂತ ರಾಜೀನಾಮೆ ಕೊಟ್ಟಿದ್ದಾರೆ ಎನ್ನುವ ಒಂದು ಆಲೋಚನೆ ಮಾಡ್ಬೋದು ಸಮಾಜ. ಸಲಹೆ ಕೊಡುವಷ್ಟು ದೊಡ್ಡವನಲ್ಲ, ಒಂದು ವಾಸ್ತವ ವಿಷಯನ್ನ ನಾನು ಹೇಳಲೇಬೇಕು, ಹೇಳ್ತಾ ಇದ್ದೇನೆ.
ಈಗ ರಾಜೀನಾಮೆ ಕೊಟ್ರೆ ಏನಾದ್ರು ತನಿಖೆಗೆ ಏನಾದ್ರು
ಒತ್ತಡ ಕಮ್ಮಿ ಆಗ್ತದೆ.
ಒತ್ತಡ?
ಈಗ ಸಂಶಯ ಅಲ್ಲ ಸಮಾಜದಲ್ಲಿ.
ಹೌದೌದು
ಸಂಶಯ ಹೇಗೆ ನೋಡಿ, ಬುರುಡೆ ಸಿಗದೇ ಇರುವಾಗ ಅವನು ಸುಳ್ಳು ಹೇಳಿದ ಅಂತ ಒಂದು ಸಂಶಯ ಸ್ಟಾರ್ಟ್ ಆಯ್ತಾ, ಆ ಸಂಶಯವೇ ನಿಜವಾಯ್ತಾ?
ಹೌದು.
ಹೌದೌದು.
ಹೌದಾ?
ಹ್ಮ್.
ಈಗ ಅದು ಈಗ ನಮ್ಗೆ ಸಂಶಯ ಉಂಟಲ್ಲ, ಇಡೀ ಸಮಾಜಕ್ಕೆ ಸಂಶಯ ಉಂಟು. ಅವರ ಹತ್ತಿರ, ರಾಜ್ಯಸಭಾ ಮೆಂಬರ್ ಹತ್ತಿರ ರಾಜೀನಾಮೆ ಯಾರು ಕೇಳ್ತಾ ಇಲ್ಲ.
ಹೌದು.
ಈಗ ಅದು ಸಂಶಯ ನಿಜ ಆದ್ರೆ ಮಿನಿ ಒತ್ತಡ ಅಂತ ಆ ಆರೋಪ ಬರುವ ಮುಂಚೆ ದೊಡ್ಡವರೇ ರಾಜೀನಾಮೆ ಕೊಟ್ರೆ ಚಿಂತೆ ಇಲ್ಲಲ್ಲ.
ಹೌದು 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 ಹೌದು.
ಯಾಕಂದ್ರೆ ಇದು ಚರ್ಚೆ ಆಗ್ಬೇಕು, ಎಲ್ಲ ಮೀಡಿಯಾದಲ್ಲಿ ಇದು ಚರ್ಚೆ ಆಗ್ಬೇಕು ಸರ್.
ಕರೆಕ್ಟ್ ಕರೆಕ್ಟ್. ಈಗ ಎರಡು ವಿಷಯದಲ್ಲಿ, ಒಂದು ಅವರು ತೋರಿಸಿದಂತ ದಾಖಲೆ, ನನ್ನ ತಮ್ಮನ ಮಗ ಅಮೆರಿಕದಲ್ಲಿದ್ದಂತ ದಾಖಲೆಗಳನ್ನು ತೋರಿಸಿದ್ದು, ಅಲ್ಲಿ ಟ್ರಾವೆಲ್ ಹಿಸ್ಟ್ರಿ ತೋರಿಸಿಲ್ಲ, ಅಲ್ಲಿ ದಾಖಲೆ ನಕಲಿ ಅಂತ ಮತ್ತೆ ಅದನ್ನು ಪ್ರೂವ್ ಮಾಡಿದ್ದಾರೆ.
ಆ ತನಿಖೆ ಆಗ್ಲೇಬೇಕೀಗ.
ಆಮೇಲೆ ಎರಡನೇ ವಿಷಯ, ಈಗ ಆರ್ ಅಶೋಕ್ ಅವರಿಗೆ ಫೋನ್ ಮಾಡಿದ್ದು, ಈಗ ಅವರು ಹೇಳ್ತಾರೆ ಅದು ತನಿಖೆ ಆಗ್ಲೇಬೇಕು.
ಅದು ತನಿಖೆ ಆಗ್ಲೇಬೇಕು. ಹೌದು,
ಯಾಕಂದ್ರೆ ಆರ್ ಅಶೋಕ್ ಅವರು ಹೇಳ್ತಾ ಇದ್ರೆ ನಮ್ಗೆ ಫೋನೇ ಬರ್ಲಿಲ್ಲ, ಇವ್ರು ಹೇಳ್ತಾ ಇದ್ರೆ ಫೋನ್ ಮಾಡಿದ್ದಾರೆ ಅಂತ.
ಬರ್ಲಿಲ್ಲ. ಹೌದು.
ಯಾರಾದ್ರೂ ಒಬ್ರು ಸುಳ್ಳು ಹೇಳಲೇಬೇಕಲ್ಲ, ಹಾಗಾಗಿ ಅದು ತನಿಖೆ ಆಗ್ಲೇಬೇಕು ಸರ್. ಈಗ ಬಂಗ್ಲೆಗುಡ್ಡೆ ವಿಚಾರಕ್ಕೆ ಬರುವ, ಅಲ್ಲಿ ವಾಮಾಚಾರದ ಕುರುಹುಗಳು ಸಿಕ್ಕಿದೆ ಅಂತ ಈಗ ವಿಠಲ್ ಗೌಡ್ರು ಹೇಳಿದ್ದಾರೆ.
ಹೌದು ಹೌದು. 6 ತಿಂಗಳ ಮುಂಚೆ ಜಯಂತ್ ಟಿ ಅವರು ಸಹ ಹೇಳಿದ್ರು, ಇಲ್ಲಿ ಒಂದು ಸಂಶಯ ವ್ಯಕ್ತಪಡಿಸಿದ್ರು ಒಂದು ವಿಡಿಯೋದಲ್ಲಿ, ನಾನು ನೋಡಿದ್ದೇನೆ ಅದನ್ನ.
ಹೌದು, ಅವರು ಹೌದೌದು ಹೌದೌದೌದು ಅಲ್ಲಿ
ಇಲ್ಲಿ ವಾಮಾಚಾರ ಆಗುವ ವ್ಯವಸ್ಥೆ ಆಗ್ತಾ ಇದೆ ಇಲ್ಲಿ ಮೋಸ್ಟ್ಲಿ ಅಂತ ಆವಾಗ್ಲೇ ಒಂದು ಹೇಳಿದ್ರು. ಅದೀಗ ಸತ್ಯ ಆಯ್ತು.
ಹೌದು ಹೌದೌದು
ಸಂಶಯವು ನಮ್ಮಲ್ಲಿ ಸತ್ಯ ಆಗ್ತಾ ಇದೆ. ಅದಕ್ಕೆ ಹೇಳುದು ನೀವು ರಾಜೀನಾಮೆ ಕೊಟ್ಟು ಸ್ವತಂತ್ರರಾಗಿ ನಿಲ್ಲಿ, ಇದೇ ತನಿಖೆಗೆ ನೀವು ಸಪೋರ್ಟ್ ಮಾಡಿ ದೊಡ್ಡವರು.
ಹೌದೌದು ಹೌದು. ಈಗ ಈ ವಾಮಾಚಾರದ ಕುರುಗಳು ಸಿಕ್ಕ ಮೇಲೆ ಅದನ್ನು ಕೂಡ ಈಗ ಹೋರಾಟಗಾರರ ಮೇಲೆ ಹೊರಿಸ್ಲಿಕ್ಕೆ ತಂತ್ರ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಹೇಳ್ತಾ ಇದಾರಲ್ಲ, ಅದಕ್ಕೆ ಏನ್ ಹೇಳ್ತೀರಾ ನೀವು?
ಇಲ್ಲ, ಇದರಲ್ಲಿ ನಾನು ಹೇಳ್ತೇನೆ, ಇದರಲ್ಲಿ ಯಾರು ತಪ್ಪು ಅಂತ ಹೇಳುವುದಕ್ಕಿಂತ ಸಮಾಜ ಆಲೋಚನೆ ಮಾಡಿದ್ರೆ ಸಾಕು.
ಹ್ಮ್.
ನಾನು ಬಾಯ್ಬಿಟ್ಟು ಹೇಳಲಿಕ್ಕೆ ಆಗ್ಲಿಲ್ಲ, ಆಗುದಿಲ್ಲ.
ಹೌದು ಹೌದು
ಆದ್ರೆ ತನಿಖೆ ಹಂತದಲ್ಲಿ ಇದ್ದದ್ದಕ್ಕೆ ನಾನು ಹೇಳ್ಬಾರ್ದು. ಯಾಕಂದ್ರೆ ಬುರುಡೆಯ ಮುಸುಕುದಾರಿ ಒಂದು ಕೋರ್ಟಿಗೆ ಸರೆಂಡರ್ ಆಗ್ತಾನೆ, 164 ಸ್ಟೇಟ್ಮೆಂಟ್ ಕೊಡ್ತಾನೆ.
ಹೌದು
ಸ್ಟೇಟ್ಮೆಂಟ್ ಕೊಟ್ಟ ನಂತರ SIT ready ಮಾಡ್ಲಿಕ್ಕೆ ಎಷ್ಟು ದಿನ ಸರ್ಕಾರ ತಗೊಳ್ತು? ಒಂದು ಪಾಯಿಂಟ್ಸ್. ನಾನು ನಿಮ್ಗೆ ಕ್ವಶನ್ ಜಸ್ಟ್ ಒಂದು ನನಗೆ ಆಲೋಚನೆ ಇದ್ದದ್ದನ್ನು ನಾನು ಹೇಳುದು, ಎಷ್ಟು ದಿನ ತಗೊಳ್ತು ಸಮಾಜ ಆಲೋಚನೆ ಮಾಡಿ ಅಷ್ಟೇ.
ಹೌದು ಹೌದು
ಇದನ್ನ ಶಾಂತ ರೀತಿಯಿಂದ ಆಲೋಚನೆ ಮಾಡಿ ತನಿಖೆ ಮುಗಿದ ಮೇಲೆ ಅದು ಏನಂತ ಗೊತ್ತಾದ ಮೇಲೆ ನಾವು ರಿಯಾಕ್ಷನ್ ಮಾಡುವ, ಅದಕ್ಕೆ ರಿಯಾಕ್ಟ್ ಮಾಡುವ, ಏನಾಗಿದೆ ನಮ್ದು, ಇದರಲ್ಲಿ ಏನು ಲೋಪದೋಷ ಆಗಿದೆ ಅಂತ ನಾವು ಆವಾಗ ಹೇಳುವ.
ಹೌದು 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 ಹೌದು.
ಈಗ ನಾನು ಸಮಾಜಕ್ಕೆ ತಿಳಿಸುವ ಕೆಲಸ ನನ್ನ. ಮುಸುಕುದಾರಿ ಬಂದು ಕೋರ್ಟಿಗೆ ಸರೆಂಡರ್ ಆಗಿ 164 ಸ್ಟೇಟ್ಮೆಂಟ್ ಕೊಟ್ಟ ನಂತರ SIT ಎಷ್ಟು ದಿನಕ್ಕೆ ರೆಡಿ ಆಯ್ತು?
ರೆಡಿ ಆಯ್ತು.
ಆದ ಮೇಲೆ ಮಾರ್ಕ್ ಎಷ್ಟು ದಿನಕ್ಕೆ ಮಾಡಿದ್ರು? ಮಾರ್ಕ್ ಮಾಡಿದ ಮೇಲೆ ಎಲ್ಲ ಕೆಲವು ಕಡೆ ಎಲ್ಲ ತೆಗೆದ್ರು, ಗುಂಡಿ ಎಲ್ಲ ತೆಗೆದ್ರು, ಅದು ಸಿಕ್ಕಿದೆ ಅಂತ ಹೇಳ್ತಾರೆ. ಅದನ್ನ ಅಧಿಕೃತವಾಗಿ ಇಲಾಖೆಗಳೇ ತಿಳಿಸ್ಬೇಕು.
ಹೌದು
ಆಮೇಲೆ ಸಂಶಯಾತ್ಮಕವಾಗಿ ನಾವು ಇದನ್ನ ನೋಡುವಾಗ ಆವಾಗ್ಲೇ ಆ ಬಂಗ್ಲೆ ಗುಡ್ಡೆ ಸೀಸ್ ಮಾಡ್ಬೇಕಿತ್ತು ಅಂತ ನನ್ನ ಓನ್ ಅಭಿಪ್ರಾಯ ಇದು.
ಹೌದು ಹೌದು.
ಆವಾಗ ಆ ಕೆಲಸ ನಮ್ಮ ಸರ್ಕಾರ ಮಾಡಿಸಿದ್ರೆ ಮಿನಿ ಈ ಇನ್ನೊಬ್ಬರ ತಲೆ ಮೇಲೆ ಹಾಕುದು ತನಿಖೆ ಆಗ್ಲಿ.
ಹ್ಮ್ ಹ್ಮ್. ಹೌದು
ನಮ್ಮ ಸೈಡ್ನವ್ರು ಮಾಡಿದ್ರೆ ಅವರಿಗೆ ಸಹ ಫಾಸಿಗೆ ಕೊಡ್ಬೇಕು.
ಹೌದು ಹೌದು ಹೌದು.
ಇದು ಯಾರು ಅಂತ ನೋಡ್ಬೇಕಲ್ಲ. ಈಗ ಒಬ್ಬರನ್ನ ಬೆರಳು ತೋರಿಸೋದು ಇಂಪಾರ್ಟೆಂಟ್ ಅಲ್ಲ ಸರ್.
ಯಾರು ಮಾಡಿದ್ದಾರೆ ಅಂತ ಬೇಕು ಅಷ್ಟೇ ನಮಗೆ. ಹೌದು ಹೌದು ಹೌದು
girish mattanna ಅವ್ರು ಮತ್ತೆ ಪ್ರಜ್ವಲ್ ಗೌಡ ಗಲಾಟೆ ಮಾಡಿದ್ದಾರೆ ಅಂತ. ಹಾಗೆ ಬೊಗಳೆ ಬಿಡುದಲ್ಲ ನಾವು.
ಹೌದು ಹೌದು. ಒಂದು ವೇಳೆ ಅವ್ರು ಮಾಡಿದ್ದಲ್ಲದಿದ್ರೆ ಅವ್ರು ಕಂಪ್ಲೇಂಟ್ ಮಾಡ್ಬೇಕಿತ್ತು. ನಮ್ಮ ಲೋಗವನ್ನು, ನಮ್ಮ ಹೆಸರನ್ನು ಬಳಸಿಕೊಂಡು ಬೇರೆಯವರು ತೇಜೋವಧೆ ಮಾಡುವಂತ ಕೆಲಸ ಮಾಡಿದ್ದಾರೆ.
ಮಾಡ್ಬೇಕಿತ್ತು. ಇಲ್ಲ, ನಮ್ಮ ಕಡೆಯಿಂದ ಸಹ ಕಂಪ್ಲೇಂಟ್ ಮಾಡ್ತೇವೆ, ನಾವು ಸಹ ಮಾಡ್ತೇವೆ, ಈಗ ಮಾಡ್ಲೇಬೇಕು.
ಹೌದು ಹೌದು, ಮಾಡ್ಲೇಬೇಕು. ಹೌದು ಹೌದು ಹೌದು.
ಯಾಕಂದ್ರೆ ಫೇಕ್ ನ್ಯೂಸ್ ಕೊಟ್ಟು ಸಮಾಜವನ್ನ ಹಾಳು ಮಾಡ್ತಾ ಇದ್ದಾರೆ.
ಹ್ಮ್. ಹೌದು ಹೌದು.
ಸಮಾಜವನ್ನ ಹಾಳು ಮಾಡುವ ಕೆಲಸ ಮೀಡಿಯಾದ್ದಲ್ಲ.
ಹ್ಮ್.
ಸಮಾಜವನ್ನ ಶಾಂತಿಯುತವಾಗಿ ನಿಲ್ಲಿಸ್ಲಿಕ್ಕೆ ದೊಡ್ಡ ಕಾರಣೀಕರ್ತರು, ಸಮಾಜಕ್ಕಿಂತ ದೊಡ್ಡದು ಮೀಡಿಯಾ.
ಹೌದು.
ನಾಲ್ಕನೇ ರಂಗ, ನೀವು ಅದನ್ನು ಆಲೋಚನೆ ಮಾಡಿ.
ಹ್ಮ್.
ನಾನು ನಿಮ್ಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಲ್ಲ, ನನ್ನ ಅನಿಸಿಕೆಯನ್ನು ನಾನು ಸಮಾಜಕ್ಕೆ ತಿಳಿಸ್ತೇನೆ ಅಷ್ಟೇ. ಯಾಕಂದ್ರೆ ಇಲ್ಲಿ ಒಬ್ಬನಿಂದ ದೇಶ ಸರಿ ಆಗ್ತದೆ ಅಷ್ಟು ಸುಳ್ಳದು.
ಹ್ಮ್.
ಎಲ್ಲರೂ ಮೋದಿ ಆಗಿದ್ರೆ ಭ್ರಷ್ಟಾಚಾರವೇ ಆಗ್ತಾ ಇರ್ಲಿಲ್ಲ.
ಅತ್ಯಾಚಾರಿ ಪರ ಇರುವವರು ಈಗ ಆ ವಾಮಾಚಾರ ಮಾಡಿದ್ದು ಹೋರಾಟಗಾರರ ಮೇಲೆ ಎತ್ತಿ ಹಾಕ್ಲಿಕ್ಕೆ ನೋಡ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಿ ವಾಮಾಚಾರ ಆಗಿದೆ ಅಂತ ಅವರು ಒಪ್ಪಿಕೊಂಡ ಹಾಗೆ ಆಯ್ತು. ಈಗ ಯಾರು ಮಾಡಿದ್ದು ಅಂತ ತನಿಖೆಯಲ್ಲಿ ಗೊತ್ತಾಗ್ಬೇಕು.
ಕರೆಕ್ಟ್ ಹೇಳ್ತೇನೆ ನಾನು. ಅಲ್ಲ, ವಾಮಾಚಾರ ಆಗಿದ್ದು ಅಂತ ಅವರು ಒಪ್ಪಿಕೊಳ್ಳೇಬೇಕು. ಯಾಕಂದ್ರೆ ಅವರೇ ಹೇಳಿದ್ದಾರೆ ಇಲ್ಲಿ ವಾಮಾಚಾರ ಆಗಿರ್ಬೇಕು ಅಂತ.
ಹ್ಮ್. ಹ್ಮ್.
ಅವರ ಗುಡ್ಡೆಗೆ ಇನ್ನೊಬ್ಬರು ಯಾರು ಥರ್ಡ್ ಪರ್ಸನ್ ಹೋಗ್ಲಿಕ್ಕಿಲ್ಲ. ಇಷ್ಟು ವರ್ಷದ ಇತಿಹಾಸದಲ್ಲಿ ಔಟ್ ಪರ್ಸನ್ ಯಾರು ಸಹ ಒಳಗೆ ಹೋಗಿ ಹೊರಗೆ ಬಂದದ್ದು ಇತಿಹಾಸದಲ್ಲಿ ಇಲ್ಲ.
ಹೌದೌದು ಹೌದೌದು ಹೌದೌದು
ಅದು ನಾವು ಸಂಶಯದಲ್ಲಿ ಅವ್ರು ಕಾಣ್ಲಿ, ಬೇಕಿದ್ರೆ ಅದರಲ್ಲಿ ತನಿಖೆ ಗೊತ್ತಾಗ್ತದೆ.
ಹೌದು, ತನಿಖೆ ಆಗ್ಬೇಕು.
ನಾನು ನಿಮ್ಗೆ ಹೇಳ್ತೇನೆ, 20 ವರ್ಷದ ಮುಂಚೆ ತನಿಖೆ ಮಾಡುವುದಕ್ಕೂ ಈಗ ತನಿಖೆ ಮಾಡುವುದಕ್ಕೂ ತುಂಬಾ ಈಸಿ ಟೆಕ್ನಿಕಲ್ಲಿ.
ಹೌದು
ಯಾಕಂದ್ರೆ ಒಂದು ವಾಮಾಚಾರ ಮಾಡ್ಲಿಕ್ಕೆ ಮಿನಿಮಮ್ ಒಂದು 4-5 ಜನ ಬೇಕಾ?
ಹೌದು
ಒಬ್ಬರ ಕೈಯಲ್ಲಿ ಮೊಬೈಲ್ ಇದ್ರೆ ತನಿಖೆ 5 ನಿಮಿಷದಲ್ಲಿ ಓಪನ್ ಮಾಡ್ಬೋದು ನಾವು.
ಹೌದು. ಎಲ್ಲ
ಆವಾಗ ಆಗಿದ್ರೆ ವರ್ಷಗಟ್ಟಲೆ ಬೇಕಿತ್ತು. ಯಾಕಂದ್ರೆ ಒಬ್ಬರಿಂದ ಒಬ್ಬರು ಮಾತಾಡಿ ಮಾತಾಡಿ ಡಿಪಾರ್ಟ್ಮೆಂಟ್ ಕಿವಿಗೆ ಬಿದ್ದು ಎನ್ಕ್ವೈರಿ ಆಗ್ತದೆ. ಈಗ ಹಾಗೆ ಅಲ್ಲಲ್ಲ, ಒಂದೇ ಸೆಕೆಂಡ್ ಅಲ್ಲಿ ಸಿಗ್ತದೆ.
ಟೆಕ್ನಾಲಜಿ ಮುಂದುವರಿದಿದೆ.
ಟೆಕ್ನಾಲಜಿ ಹೆವಿ ಸ್ಪೀಡ್ ಇದೆ,
ಹೌದು, ಸರಿಯಾದ ತನಿಖೆ ಮಾಡಿದ್ರೆ
100 ಬಂದೇ ಬರ್ತದೆ. SIT team ಮಾಡೇ ಮಾಡ್ತದೆ, ಮಾಡ್ಲೇಬೇಕು, ಮಾಡೇ ಮಾಡ್ತದೆ.
ಮಾಡ್ಲೇಬೇಕು. ಹೌದು.
ಯಾಕಂದ್ರೆ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಹೇಳ್ತೇನೆ, ಈ ಕೇಸನ್ನ ನಿಯತ್ತಿನಿಂದ ನಮ್ಮ SIT team ಮತ್ತೆ ಸರ್ಕಾರ ಚಂದದಲ್ಲಿ ನಿಯತ್ತಿನಲ್ಲಿ ಮಾಡಿ ಸತ್ಯವನ್ನ ಹೊರಗೆ ಹಾಕಿದ್ರೆ ಮಿನಿ, ಸಿದ್ದರಾಮಯ್ಯನವರೇ, SIT team ಮುಖ್ಯಸ್ಥರೇ, ನಿಮ್ಗೆ ಕೈ ಮುಗಿದು ಹೇಳ್ತಾ ಇದ್ದೇನೆ, ನೀವು ಇತಿಹಾಸದ ಪುಟದಲ್ಲಿ ಸೇರ್ತೀರಿ.
ಹ್ಮ್.
ಸತ್ಯವನ್ನ ಹೊರಗೆ ಹಾಕಿ, ನಿಮ್ಮದೇ ಒಂದು ಈ ಇತಿಹಾಸ ಸೃಷ್ಟಿ ಆಗ್ತದೆ ಈ ಭೂಮಿ ಮೇಲೆ. ಯಾಕಂದ್ರೆ ಇದರಲ್ಲಿ ನಾವು ಸತ್ಯವನ್ನು ಹುಡುಕ್ತಾ ಇರುದು. ಅವನು ಮಾಡಿದಾನೆ, ಇವನ್ ಮಾಡಿದಾನೆ, ಊಹಾಪೋಹಗಳು ಸೆಕೆಂಡರಿ. ಯಾಕಂದ್ರೆ ಮಾಧ್ಯಮಗಳು ಕೆಲವು ಸುಳ್ಳು ಹೇಳುವ ಮಾಧ್ಯಮಗಳು ಇದೆ, ಸತ್ಯ ಹೇಳುವ ಮಾಧ್ಯಮಗಳು ಇದೆ. ಸತ್ಯವನ್ನ ನಾವು ಕಂಡುಹಿಡಿಯೋದು ನಮ್ಮ ತನಿಖಾಧಿಕಾರಿಗಳನ್ನ ಕಾಯ್ತಾ ಇದ್ದೇವೆ ನಾವು.
ಈಗ ಮೊನ್ನೆ ಬುರುಡೆ ಪ್ರಕರಣ ಶುರುವಾದಾಗ ಅವರು ತಂದಿದ್ದು ಇವರು ತಂದಿದ್ದು, ಕೊನೆಗೆ ಯಾರು ತಂದಿದ್ದು ಅಂತ ಬಿಡಿಸಿದ್ದು ಕೂಡ SIT ಅವರೇ.
ಓಪನ್ ಆಯ್ತಲ್ಲ, ಎಲ್ಲ ಕಂಡಿಡ್ದು ಈಗ ಯಾರು ತಂದಿದ್ದಾರೆ?
ಕೊನೆಗೆ ಕಂಡಿಡ್ದಿದ್ದು SIT ಅವರು. ಇದಕ್ಕೆ ಧನ್ಯವಾದ ಹೇಳ್ಬೇಕು. ಯಾರು ಅವರು ಇವರು ಅಂತ ನಾವು ಯಾರ ಮೇಲೆ ಕೂಡ ಪರವ ವಿರೋಧ ಮಾಡುವಂತ ಇದು ಮಾಡುದಿಲ್ಲ. ಯಾರು ತಂದಿದ್ದು ಅಂತ ಅದು ಕೂಡ SIT ಅವರೇ ಇದು ಮಾಡಿದ್ದಾರೆ.
ಯಾಕಂದ್ರೆ ಒಂದ್ ಸೈಡ್ ಎನ್ಕ್ವೈರಿ ಆಗ್ತಾ ಉಂಟಲ್ಲ ಈಗ, ಒಂದ್ ಸೈಡ್ ಅಲ್ಲಿ ನಮ್ಮ ಆಲೋಚನೆ ಪ್ರಕಾರ, ನನ್ನ ಓನ್ ಆಲೋಚನೆ, ನನಗೆ ಒಂದ್ ಸ್ವಲ್ಪ ಈ ಕ್ರೈಮ್ ನಾಲೆಜ್ ಇದ್ದದ್ದಕ್ಕೆ ನಾನು ಹೇಳುದು, ಒಂದ್ ಸೈಡ್ ನೀಟಲ್ಲಿ ಅಲ್ಲ ಈಗ ಎನ್ಕ್ವೈರಿ ಮಾಡ್ತಾ ಇದ್ದಾರಲ್ಲ, ನನ್ನ ಅನಿಸಿಕೆ ಕರೆಕ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದು ಬುರುಡೆ ಎಲ್ಲಿಂದ ಬಂತು, ಫೇಕ್ ಬಂತ, ಎಲ್ಲಿಂದ, ಎಲ್ಲ ಸಂಶಯಗಳಿಗೆ ತೆರೆ ಎಳೆದಾಗಿದೆ ಈಗ, ಗೊತ್ತಾಯ್ತಲ್ಲ.
ಹ್ಮ್
ನಮ್ಮ ಸೈಡ್ ಇದ್ದ ಎಲ್ಲ ಎನ್ಕ್ವೈರಿ ಆಯ್ತು, ಗಿರೀಶ್ ಅಣ್ಣಂದಾಯ್ತು, ಜಯಂತ್ ಟಿ ಅವ್ರದ್ದಾಯ್ತು, ವಿಠಲ್ ಗೌಡ್ರದ್ದಾಯ್ತು, ಈಗ ಕ್ಲೀನ್ ಆಗ್ತಾ ಇದೆ.
ಹ್ಮ್
ಒಂದ್ ಸೈಡ್ ಇದ್ದು ಮುಗಿಸಿ ಇನ್ನೊಂದ್ ಸೈಡಿಗೆ ಹಾಕ್ತಾರೆ, ಕೈ ಹಾಕ್ತಾರೆ, ಬೆರಳೆಣಿಕೆ ದಿನದಲ್ಲಿ ಕೈ ಹಾಕ್ತಾರೆ SIT team.
ಹೌದು ಹೌದೌದು.
100% ನಮಗೆ ಗ್ಯಾರಂಟಿ ಇದೆ.
ಮತ್ತೊಮ್ಮೆ ಉತ್ಖನನ ಮಾಡುವಂತ ಪರಿಸ್ಥಿತಿ ಕೂಡ ಬರ್ತದೆ, ತೆಗಿಲೇಬೇಕು.
ತೆಗಿಲೇಬೇಕಲ್ಲ, ತೋರಿಸಿದಾರಲ್ಲ, ವಿಠಲ್ ಗೌಡ್ರು ತೋರಿಸಿದ್ದಾರೆ ನೋಡ್ರಿ.
ಹೌದು ಹೌದೌದು, ತೋರಿಸಿದ್ದಾರೆ. ಹ್ಮ್ ಹ್ಮ್
ನಮಗೆ ಡೌಟ್ ಇರ್ಬೇಕಿತ್ತು, ಯಾವಾಗ ವಿಠಲ್ ಗೌಡ್ರು ಮನೆಯಲ್ಲಿ ಕೂತ್ಕೊಂಡು ಅಲ್ಲಿ ಉಂಟಂತ ಹೇಳಿದ್ರೆ ಡೌಟ್ ಬಿರ್ಬೇಕಿತ್ತು, ತೆಗಿತಾರೋ ಇಲ್ವೋ ಅಂತ.
ಹೌದು ಹೌದು ಹೌದು
SIT ಟೀಮೇ ಅವರನ್ನು ಕರ್ಕೊಂಡು ಹೋಗಿದೆ ಅಲ್ಲಿಗೆ, ತೆಗಿಲೇಬೇಕಲ್ಲ, ಇದರಲ್ಲಿ ಸಂಶಯವೇ ಇಲ್ಲ, ಉತ್ಖನನ ಆಗ್ಲೇಬೇಕು.
ಹೌದು. ಹ್ಮ್ ಹೌದು ಹೌದು ಹೌದೌದು.
ನೋಡಿ, ಅಡಿಕೆ ಕದ್ದರು ಕಳ್ಳನೆ, ಆನೆ ಕದ್ದರು ಕಳ್ಳನೆ. ಒಂದು ಬುರುಡೆ ಸಿಕ್ಕರೆ ಸಹ ಅದು ಕ್ರೈಮೆ, 1000 ಬುರುಡೆ ಸಿಕ್ಕರೆ ಸಹ ಕ್ರೈಮೆ.
ಹ್ಮ್ ಹೌದೌದು ಹೌದು ಹೌದು.
ಸೆಕ್ಷನ್ ಒಂದೇ, 201 ಹಾಕ್ಬಹುದು ಸಾಕ್ಷಿನಾಶ ಅಂತ, 302 ಹಾಕ್ತಾರೆ, ಅದರ ಮಿಡ್ಲಲ್ಲಿ ಕೆಲವು ಬರ್ತದೆ, ಅದರಲ್ಲಿ ಕೆಲವು ಸೆಕ್ಷನ್ ಬರ್ತದೆ, ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾರು ಮಾಡಿದ್ರು, ಅದಕ್ಕೆ ಕೆಲವು ಸೆಕ್ಷನ್ ಬರ್ತದೆ. ಇದೆರಡು ಸೆಕ್ಷನ್ ಫಿಕ್ಸ್ ಇರ್ತದೆ ಅದರಲ್ಲಿ.
ಇದು ಇವತ್ತು ರವಿಯವರು ಕೊಟ್ಟಂತ ಮಾಹಿತಿ. ನಾವು ಇನ್ನೊಮ್ಮೆ ಭೇಟಿ ಆಗ್ತಾ ಇದ್ದೀವಿ. SIT ತನಿಖೆ ನಡೆಸ್ತಾ ಇರೋದ್ರಿಂದ ನಾವು ಜಾಸ್ತಿ ಅದ್ರ ಬಗ್ಗೆ ಮಾತಾಡುವಾಗಿಲ್ಲ.
ಇನ್ನೊಂದು ಹೇಳ್ತೇನೆ, ಬೆರಳೆಣಿಕೆ ದಿನದಲ್ಲಿ ಅತ್ಯಾಚಾರಿಗಳ ಬಂಧನವಾಗುತ್ತೆ, ಇದು ಶತಸಿದ್ಧ. ಇದು ನಮ್ಮ ಭೈರವನ ಭೂಮಿ, ಹೇಳ್ತಾ ಇದ್ದೇನೆ, ಸತ್ಯ 100% ಹೊರಗೆ ತಂದೇ ತರ್ತಾರೆ ನಮ್ಮ ಇಲಾಖೆಗಳು. ಆದ್ರೆ ಸಮಾಜ ಶಾಂತ ರೀತಿಯಿಂದ ಕಾಯ್ದು ಕೂತ್ಕೊಂಡು ಕಾಯಿರಿ, 100% ನ್ಯಾಯ ಕೊಟ್ಟೆ ಕೊಡಿಸ್ತಾರೆ. Justice for Soujanya.
ಧನ್ಯವಾದ.
ಧನ್ಯವಾದ, thank you.